Today Big Boss special guest entry. Special ಏನಲ್ಲ ಗಾಯ್ಸ್, ಮಾಮೂಲಿ Big Boss ಹಳೇ contestant, Bigg Boss Kannada season eleven contestant entry ಆಗ್ತಾ ಇದ್ದಾರೆ ಜಾಮ್ ಜೂಮ್ ಅಂತ. ಓಕೆ, Big Boss ಮನೆಯವರು ಹೇಗೆ ಬರ್ಮಾಡ್ಕೊತಾರೆ ನೋಡೋಣ. ಏನಾದರೂ ಸ್ಪೆಷಲ್ ಮಜಾ ಕೊಡ್ತಾರಾ ಈ ವಾರ? ಕಿರಿಕಿರಿ ಇಲ್ವಾ? ಹೊಸ ಹೊಸ ವಿಚಾರಗಳನ್ನ ಕಂಟೆಸ್ಟೆಂಟ್ಗಳಿಗೆ ತಿಳಿಸ್ಕೊಡ್ತಾರ? ಅವ್ರ ಜೊತೆ ಫುಲ್ ಫನ್ನಿಯಾಗಿ ಜಾಲಿಯಾಗಿ ಮೂವ್ ಮಾಡ್ತಾರಾ? ಹೌದಾ? ನಮ್ಮ ಆಸೆ ಈಡೇರತ್ತ ಗಾಯ್ಸ್? ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ Savitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ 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 ಚೆನ್ನಾಗಿದ್ದೇನೆ ಗಾಯ್ಸ್. ಇವತ್ತು Big Boss ಸ್ಟಾರ್ಟಿಂಗ್ ನೋಡುವಾಗ ಏನೋ ಕಿಚನಲ್ಲಿ ಪರದಾಡ್ಕೊಂಡು ಅಡುಗೆಗಳು ನಡೀತಾ ಇತ್ತು. ನಾವೇನೋ ಬೆ ನಿನ್ನೆ ನಮ್ಮ ರಕ್ಷಿತಾ ಗಿಲ್ಲಿಗೆ ನಾಮಿನೇಟ್ ಮಾಡಿದ್ಲು ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ವಿ. ಆದರೆ Big Boss ಮನೇಲಿ ಅಂಥ ಬಿಸಿ ವಾತಾವರಣ ಏನು ನಮಗೇನು ಅನಿಸಿಲ್ಲ. ಮಧ್ಯಾಹ್ನ ವಿಡಿಯೋ ನೋಡುವಾಗ ಆರಾಮಾಗಿ ಎಲ್ಲರೂ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ಮಾಡಿಕೊಂಡು, ರಕ್ಷಿತನ ಕಾಲೆಲ್ಲ ಗಿಲ್ಲಿ ಎಳ್ಕೊಂಡು ಎಲ್ಲ ಕಿಚ ಪಿಚ ಪಚ ಪಚ ಕಿಚ ಪಿಚ ಅಂದ್ಕೊಂಡು ಇಟ್ಟು ಕಳಿಸ್ಕೊಂಡು, ನಮ್ಮ ರಕ್ಷಿತನ ಭಾಷೆ ಹಾಗೆಲ್ಲ ಮಾತಾಡ್ಕೊಂಡಿದ್ರು. ಓಕೆ, ನಾನೇನೋ ರಕ್ಷಿತಾ ನಾಮಿನೇಟ್ ಮಾಡಿದ್ದು ತಪ್ಪು ಅಂತ ಹೇಳಿಲ್ಲ, ಆದರೆ ಗಿಲ್ಲಿನ ನಾಮಿನೇಷನ್ ಮಾಡುವಾಗ ಕೊಟ್ಟ ರೀಸನ್ ಚೂರು ಕೂಡ ಸರಿ ಇಲ್ಲ ಅಂತ ಹೇಳಿದೆ. ಅದೆಲ್ಲ ಆದಮೇಲೆ ಫ್ರೆಂಡ್ಸ್, ನಮ್ಮ ಜಾನ್ವಿಗೆ ಗಿಲ್ಲಿ ಮಾತಾಡ್ತಾ ಇದ್ದ, ನಾವಲ್ಲಿ ಮಾತಾಡಿದ್ದೆ ಬೇರೆ, ನೀನು ಹೇಳಿದ್ದೆ ಬೇರೆ, ನಾನು ಯಾವಾಗ ಕೂಡ ಚಾ ಪ್ರೋಗ್ರಾಮು ಸವಿರುಚಿ ಚಿಕ್ಕದು, ಅದು ದೊಡ್ಡದು ಇದು ದೊಡ್ಡದು ಹೇಳಿಲ್ಲ, ನೀನಾಗೆ ಹೇಳಿದ್ದು. ಅದು ನಿನ್ನೆನೇ ಗೊತ್ತಾಯಿತು. ಇವಳು ಬೇಕು ಅಂತಲೇ ಗಿಲ್ಲಿನ ಅಲ್ಲಿ ಸಿಕ್ಸಿದ್ದು, ಇನ್ಕ್ಲೂಡ್ ಮಾಡಿದ್ದು. ನಾಮಿನೇಷನ್ ಮಾಡೋಕ್ಕೆ ಬೇರೆ ಯಾವ ರೀಸನ್ನು ಇರಲಿಲ್ಲ. ಆಗ ಅಲ್ಲಿ ತಗೊಬಂದು ಇವಳಿಗೆ ಒಂದು ಅಸ್ತ್ರ ಆಗಿ ಸಿಕ್ಕಿದ್ದು, ಏನಾದರೂ ಮಾಡಿ ಗಿಲ್ಲಿನ ತುಳಿಬೇಕಿತ್ತು ನಮ್ಮ ಜಾನ್ವಿಗೆ. ಹಾಗಾಗಿ ಇದನ್ನು ಹೇಳಿದ್ಲು. ಅನುಬಂಧ ಅವಾರ್ಡೇ ಬೇಕಂತೆ ಆ್ಯಂಕರಿಂಗ್ ಮಾಡೋಕ್ಕೆ, ಇದು ಚಿಕ್ಕದಂತೆ ಅದು ಚಿಕ್ಕದಂತೆ. ಇವತ್ತು ಕಿಚನಲ್ಲೂ ಅದೇ ಡಿಸ್ಕಷನ್ನು. ಆದರೆ ಒಂದು ಸ್ಮೈಲ್ ಮಾಡಿಕೊಂಡು ಗಿಲ್ಲಿ ಸುಮ್ಮನಿದ್ದ, ಯಾಕಂದರೆ ಅವನಿಗೆ ಗೊತ್ತು ಅವನು ಮಾತಾಡಿರೋದೇನು ಅಂತ. ಇವಳು ಯಾಕಾದರೂ ಹಾಗೆ ಆಗ ಆಗ ಮಾತು ಅವಳು ಮಾತಾಡಿದ್ದು ಅವಳಿಗೆ ನೆನಪಿಲ್ಲ. ನಾನು ಅವಳು ಮಾತಾಡಿದ್ದೇ ಒಂದಾದರೆ ಅಲ್ಲಿ ಹೇಳೋದೇ ಬೇರೆದಿರುತ್ತೆ. ಯಾಕಂದರೆ ಅವಳು ಎಷ್ಟಾದರೂ ಅಶ್ವಿನಿ ಜೊತೆ ಬಾಲ ಅಲ್ವಾ. ಅಶ್ವಿನಿ ಕೂಡ ಲಾಸ್ ಲಾಸ್ಟ್ ಒಂದು ಎಪಿಸೋಡಲ್ಲಿ ನಮ್ಮ ರಕ್ಷಿತನ ಮೇಲೆ ಗೂಬೆ ಕೂರಿಸಿರ್ಲಿಲ್ವಾ, ನನಗೆ ಕಾಲು ತೋರಿಸಿದ್ಲು, ಕಲಾವಿದ್ರಿಗೆ ಅವಮಾನ ಮಾಡಿದ್ಲು ಅಂತ. ಇವಳು ಹಾಗೆ ಎಷ್ಟಾದರೂ ಅವಳು ಶಿಷ್ಯನೇ ತಾನೆ ಇವಳು. ಹಾಗೆ ಇವಳು ಕೂಡ ಹಾಗೆ ಶುರು ಮಾಡಿದಾಳೆ. ಇವನು ಅಲ್ಲಿ ಮಾತಾಡಿದ್ದು ಸವಿರುಚಿ ಪ್ರೋಗ್ರಾಮು ನಮಗೆ ಬೇಡ, ಯಾಕಂದರೆ ನಮಗೆ ಅಡುಗೆ ಬಗ್ಗೆ ಗೊತ್ತಿಲ್ಲ. ಆಗ ಜಾನ್ವಿ ಕೇಳ್ತಾಳೆ, ಹಾಗಾದರೆ ಏನು ನೀನು ಸೀದಾ ದೊಡ್ಡ ಪ್ರೋಗ್ರಾಮ್ ಕೊಡ್ತಾರೆ ನಿನಗೆ, ನೀನು ಅನುಬಂಧ ಅವಾರ್ಡೇ ನಡೆಸ್ಕೊಡ್ಬೇಕಂತಿದ್ದೀಯಾ ಅಂತ. ಹೌದಲ್ವಾ ಗೈಸ್? ಇಲ್ಲಿ ನಿಂತ್ಕೊಂಡು ನಾಮಿನೇಷನ್ ಮಾಡುವಾಗ ಕೊಟ್ಟ ರೀಸನ್ನೇ ಬೇರೆ. ಈ ರೀಸನನ್ನೆಲ್ಲ ತಿಳ್ಕೊಂಡ ನಮ್ಮ ಟಗರು ಪುಟ್ಟಿ ರಕ್ಷಿತಾ ಠಂಗ್ ಅಂತ ಚೇಂಜ್ ಆಗಿಬಿಟ್ಲು. ಗೊತ್ತಿಲ್ಲ, ನಮ್ಮ ರಕ್ಷಿತಾ ಹೀಗೆ ಮ್ಯಾನಿಪುಲೇಟ್ ಹಾಕ್ಕೊಂಡು ಚೇಂಜ್ ಹಾಕ್ಕೊಂಡು ಹೋದರೆ Big Boss ಮನೇಲಿ ತುಂಬ ದಿನ ಇರಲ್ಲ, ಆಯಿತಾ? ಅದೆಲ್ಲ ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಇವತ್ತೊಂದು ಸೂಪರ್ ಆದ ನ್ಯೂಸ್ ಫ್ರೆಂಡ್ಸ್, Big Boss ಮನೆಗೆ ಗೆಸ್ಟ್ಗಳು ಬರ್ತಾರೆ. ಎಲ್ಲ ಫೈವ್ ಸ್ಟಾರ್ ಹೋಟೆಲ್ ಟೈಪಲ್ಲಿ Big Boss ಅರಮನೆ ಅಂತ ಹೋಟೆಲ್ ರೆಡಿಯಾಗಿದೆ. ನಾನು ತುಂಬ ಕುತೂಹಲ ಆಗಿದ್ದೆ, ಪ್ರೋಮೋ ನೋಡುವಾಗ ಗೊತ್ತಾಯಿತು, ಅಯ್ಯೋ ಇವರೇ ಬರೋದು. ಯಾಕಂದರೆ ಇವ್ರುಗಳ ಆಟನ ಲಾಸ್ಟ್ ಎಪಿಸೋಡಲ್ಲಿ ನಾವು ನೋಡಿಬಿಟ್ಟಿದ್ದೀವಿ. ಚೈತ್ರಂದಿರ್ಬೋದು, ಮಂಜುದಿರ್ಬೋದು, ತ್ರಿವಿಕ್ರಮ್, ಇನ್ನು ರಜತ್. ರಜತ್ ಅಂತೂ ಸೂಪರಾಗಿ ಆಡ್ದ. ಲಾಸ್ಟಲ್ಲಿ ಬೇಡ ಬೇಡ ಬೇಡದೆಲ್ಲ ಓವರಾಗಿ ಆಡ್ಕೊಂಡು ಆಡ್ಕೊಂಡು ಹೋಗಿ ಬರೀ ಜಗಳಕ್ಕೆ ಫೇಮಸ್ ಆಗಿದ್ದ. ಇನ್ನು ನಮ್ಮ ಮಂಜು ಅವರು ಇನ್ನು ಕೇಳೋದೇ ಬೇಡ, ಬರೀ ಗೌತಮಿ ಅವರ ಸೀರೆ ಸೆರಗಿಡ್ಕೊಂಡು ತಿರುಗಿದ್ದೇ ಬಂತು ಕೊನೆವರೆಗೂ ಬಿಗ್ ಬಾಸಲ್ಲಿ. ಬೇರೆ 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 ಥರದಲ್ಲಿ ಪೋಟ್ರೆ ಆದರು. ಇನ್ನು ತ್ರಿವಿಕ್ರಮು ಭವ್ಯನ ಜೋಡಿ ಮಾಡ್ಕೊಂಡು ಅದಿಡ್ ಆಡಿದ್ದ ಆಟ ಲಾಸ್ಟಲ್ಲಿ ಅದು ಹೋಯ್ತು. ಇನ್ನು ನಮ್ಮ ಚೈತ್ರ ಕುಂದಾಪುರ, ಚೈತ್ರ ಕುಂದಾಪುರನ ಯಾವ್ಯಾವ ಥರ ಜನ ವಿಡಿಯೋಗಳ ಮೂಲಕ ಇದು ಮಾಡಿದ್ರು ಅಂತ ಹೇಳಿದ್ರೆ ಕೇಳೋದೇ ಬೇಡ. ಏನೋ ಅವರನ್ನೇ ಗೆಸ್ಟಾಗಿ ಕರೆದಿದ್ದಾರೆ. ಅದ್ರ ಜೊತೆಗೆ ಮೋಕ್ಷಿತಪ್ಪ, ನಮ್ಮ ಚೈತ್ರ ಏನೋ ವಿಶೇಷವಾಗಿ ಈ ಸಲ ಎಲ್ಲ ನೋಡ್ಕೊ ಬಂದಿದ್ದಾರೆ, ಒಬ್ಬರು ಗೃಹಿಣಿಯಾಗಿದ್ದಾರೆ, ಏನಾದರೂ ಸ್ಪೆಷಲ್ಲಾಗಿ ನಮ್ಮ Big Boss ಕಂಟೆಸ್ಟೆಂಟ್ಗಳಿಗೆ ರಂಜಿಸ್ತಾರೆ ಅಂದ್ಕೊಂಡಿದ್ದೆ. ಯಾಕೋ ನನ್ನ ಊಹೆ ತಪ್ಪಾಯಿತು. ಅವ್ರಿಗೆ ಒಂದೇ ನೆನಪಿರೋದು, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು, ಅದನ್ನು ಹೋಗ್ಬಿಟ್ಟು ರಕ್ಷಿತನಿಗೆ ಕೊಟ್ಬಿಟ್ಟು ಹೇಳು ಹೇಳು ಹೇಳು. ಹೊರಗಡೆ ನೋಡ್ಕೊ ಬಂದಿದ್ದಾಳೆ ಆ ಹುಡುಗಿ, ನಾಲ್ಗೆನ ತಿರುಗಿಸಿ ಮುರುಗಿಸಿ ಏನು ಮಾಡಿದ್ರು ಅದಕ್ಕೆ ಸರಿ ಬರ್ತಾ ಇಲ್ಲ. ಅವಳು ಹೇಳಲ್ಲ ಅನ್ನೋದೇ ಒಂದು entertainment. ಅದಾದರೆ ಮತ್ತು ಮಂಜು ಅಲ್ಲಿ ಎಕ್ಸ್ಪೆಕ್ಟೇಷನ್ ಇತ್ತು, ಆಲ್ರೆಡಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ, ಏನಾದರೂ ಬದಲಾಗಿರ್ಬೋದು ನಮ್ಮ ಉಗ್ರಂ ಮಂಜು ಅಂತ.
ನೋವೇ ಚಾನ್ಸೇ ಇಲ್ಲ. ಮಂಜು ಅವರೇ, ನೀವು ಈ ಮನೆಗೆ ಬರೋಕ್ಕೆ ಮುಂಚೆ ಎಲ್ಲ ತಯಾರಿ ಮಾಡ್ಕೊ ಬರಬೇಕಲ್ವಾ? ಏನೋ ಬಿಗ್ ಬಾಸಿಂದ ಕಾಲ್ ಬಂತು ಅಂದ ತಕ್ಷಣ ಇದ್ದಕ್ಕಿದ್ದಂಗೆ ಓಡ್ ಬಂದ್ಬಿಟ್ರೆ ನೀವು ನೀವೇನಾದರೂ ಒಂದು ತಿದ್ಕೊಬಿಟ್ಟು ಬರಬೇಕು ಮನೆ ಒಳಗೆ ಬರುವಾಗ. ಈ ಸಲ Big Boss twelve season ಮಾಮೂಲಿ ಥರ ಕಂಟೆಸ್ಟೆಂಟ್ಗಳಿಲ್ಲ ಅಲ್ಲಿ. ನಾವೇ ಎಂಟು ವಾರಗಳಿಂದ ನೋಡಿ ನೋಡಿ ಅವ್ರನ್ನ ನಮಗೇನೇ ಅರ್ಥ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೀವು ಅರ್ಜೆಂಟಾಗಿ ಬಿಗ್ ಬಾಸಲ್ಲಿ ಕರೆದ್ರು ಅಂತ ಟಕ್ ಅಂತ ಓಡ್ ಬಂದ್ಬಿಟ್ಟಿದ್ದೀರಾ. ಯಾಕಂದರೆ ನಿಮ್ಮದು ಹಾಡು ಅದೊಂದೇ ತಂಗಿಗಾಗಿ ಹಾಡಿ ಆಕಾಶದಿಂದ ಅಂದ್ಕೊಂಡು ಏನು ಚೇಂಜಸ್ ನಿಮ್ಮಲ್ಲಿ ಕೂಡ ಇಲ್ಲ. ಇನ್ನು ರಜತ್ ರಜತ್ ಗರ್ಜನೆ, ಅವನ್ನ ಅವನು ಕೌಂಟ್ರ್ ಕೊಟ್ಕೊಳ್ಳೋದು, ಎದುರಾಳಿಗಳನ್ನ ಇದು ಮಾಡೋದು. ರಜತ್ ಅವರೇ, ನಿಮ್ಮ ಬಾಡಿಗೆ ನಿಮ್ಮ ಮಾತಿಗೆ ನಮ್ಗಿಲ್ಲಿ ಅಲ್ಲಾಡಲ್ಲ ಮಾರಾಯ್ರೆ, ಹುಷಾರಾಗಿರಿ. ನೀವೇನೋ ಕೂಗಾಡಿ ಹಾರಾಡಿ ತೆಗೆದೆಸಿತೀನಿ ಬಡಿತೀನಿ ಮಾತಲ್ಲಿ ಹಾ ಖಾರ ಹಾಕಿ ಗೂಳಿ ಥರ ಗುಟ್ರು ಗೂಯ್ಬೋದು ಅಷ್ಟೇ. ಆದರೆ ನಮ್ಮ ಗಿಲ್ಲಿಯ ಕಾಮಿಡಿ ಮುಂದೆ ಏನೇನೂ ನಡೆಯಲ್ಲ. ಇನ್ನು ಮೋಕ್ಷಿತ ಇವರಿಷ್ಟು ಜನರ ಅವತಾರಗಳನ್ನ ನೋಡಿಕೊಂಡು ಮೌನವಾಗಿ ಕೂತಿದ್ದಾಳೆ. ನಾಳೆ ಏನಂತ ನೋಡಬೇಕು. ಓಕೆ ಫ್ರೆಂಡ್ಸ್, Big Boss ಮನೆಗೆ ನಾವು ಗೆಸ್ಟ್ ಬರ್ತಾ ಇದ್ದೀವಿ ಅಂತ ಸ್ಟಾರ್ಟಿಂಗ್ ಫೋನ್ ಕರೆ ಮಾಡ್ತಾರೆ. ಫೋನ್ ಕರೆಯಲ್ಲಿ Big Boss ಕಂಟೆಸ್ಟೆಂಟ್ಗಳಿಗೆ ಒಬ್ಬೊಬ್ಬರಿಗೆ ಒಂದೊಂದು ಆಲ್ರೆಡಿ ಪೋಸ್ಟನ್ನು ಕೊಟ್ಬಿಟ್ಟಿದ್ದಾರೆ. ರಿಸೆಪ್ಷನಿಸ್ಟ್ ಒಬ್ಬರು, ರೂಮ್ ಬಾಯ್ ಒಬ್ಬರು, ಹೌಸ್ ಕೀಪಿಂಗ್ ಒಬ್ಬರು, ಕಿಚನ್ ಡಿಪಾರ್ಟ್ಮೆಂಟ್ ಒಬ್ಬರು, ಆಯಿತಾ, ಶೆಫು ಅಂದ್ಕೊಂಡೆಲ್ಲ. ರಿಸೆಪ್ಷನಿಸ್ಟ್ ಇದರಲ್ಲಿ ನಮ್ಮ ಯಾರು ಸ್ಪಂದನ ಫೋನ್ ತೆಗೆದ ತಕ್ಷಣ ಯಾವ ಸ್ಟಾರ್ ಹೋಟೆಲಲ್ಲಿ ಸ್ವಾಮಿ ರೌಡಿಸಮ್ ಥರ ಫೋನ್ ಮಾಡಿಬಿಟ್ಟು, ಫೋನ್ ಮಾಡಿದ ತಕ್ಷಣ ನಿಮ್ಮ ಹೋಟೆಲೆಲ್ಲ ಫೆಸಿಲಿಟಿ ಓಕೆ ಇದೆಯಾ, ಎಲ್ಲ ಚೆನ್ನಾಗಿದೆಯಾ, ಸ್ಟಾರ್ ಹೋಟೆಲ್ ಅಂದರೆ ಚೆನ್ನಾಗಿರಲ್ವ ಮಂಜು ಅವರೇ? ಏನಂದರೆ Big Boss ಅವ್ರಿಗೆ ಟಿ ಆರ್ ಪಿ ಬೇಕು, ನೀವಿಲ್ಲಿ ಬಂದು ಹಾಡೋಕ್ಕೆ ನಿಮಗೊಂದು ಅವಕಾಶ ಬೇಕಿತ್ತು ಅಷ್ಟೇ, ಬೇರೆ ಏನೂ ಇಲ್ಲ. ನೀವೆಷ್ಟಾದರೂ ಹಳೆ ಕಂಟೆಸ್ಟೆಂಟು, ನಿಮ್ಮನ್ನು ಕರೆಸಿದ್ದು ನಿಮಗೇನೋ ಒಂದು, ಆದರೂ ನೀವು ಗುಟ್ಟು ಗುಟ್ಟಾಗಿ ಮಾತಾಡ್ಕೊತೀರ, ಹಾಗೆ ಮಾಡೋಣ, ಏನೂ ನಡೆಯಲ್ಲ. ಗಿಲ್ಲಿನ ಸೋಲ್ಸೋಕೆ ತುಂಬ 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 ಕಷ್ಟ ಇದೆ. ಮನೆಯವರೆಲ್ಲರೂ ಕೂಡ ಎಫರ್ಟ್ ಹಾಕಿ ಇದು ಮಾಡಿದ್ರು ಆಗ್ತಾ ಇಲ್ಲ. ನೀವು ಒಂದು ದಿವ್ಸಕ್ಕೆ ಬಂದುಬಿಟ್ಟು ಗಿಲ್ಲಿನ ಅಲ್ಲಾಡಿಸ್ತೀವಿ ಅನ್ನೋದು ಸುಮ್ಮನೆ ಅಲ್ಲ. ಮಂಜು ಅವರೇ, ನೀವು ಫೋನ್ ಮಾಡಿ ಮೇಯ್ನ್ ವಾಶ್ರೂಮು ಓಕೆ, ಅದನ್ನು ಒಂಥರ ಸೌಜನ್ಯವಾಗಿ ಕೇಳಿ. ನೀವು ರೂಮ್ ಬುಕ್ ಮಾಡೋಕ್ಕೂ ಮುಂಚೆ ಎಲ್ಲ ತಿಳ್ಕೊಳ್ಳದೆ ಸುಮ್ಮನೆ ಬುಕ್ ಮಾಡಿಬಿಟ್ರಾ? ಓಕೆ, ಅದು ಏನೋ ನಿಮಗೆ ಅಲ್ಲಿ ಹೇಳ್ಕೊಟ್ಟಾಗೆ ಬಂದಿದ್ದೀರಾ. ಬಂದ ತಕ್ಷಣ ಯಾರಾದರೂ ರೌಡಿಸಮ್ ತೋರಿಸ್ತಾರೇನ್ರಿ? ಸ್ಟಿಕ್ಟು ಅದು ಇದು ಓಡ್ ಬಂದು ಅಡಿಯಾಳ್ತಾರ, ಯಾವ ಹೋಟೆಲಲ್ಲೂ ನಿಂತ್ಕೊಳ್ಳಲ್ಲ.
ಅವರ ಸರ್ವಿಸ್ ಅವರು ನಿಯತ್ತಾಗಿ ಮಾಡ್ತೀವಿ ಅನ್ನೋ ಕಾನ್ಫಿಡೆಂಟ್ ಅವರಿಗಿದೆ ಅನ್ನುವಾಗ ಅವರು ನಿಮಗೆಲ್ಲ ಹೆದರಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಅಶ್ವಿನಿ ಆಗಲಿ, ಜಾನ್ವಿ ಆಗಲಿ ಎಲ್ಲರೂ ನೀಟಾಗಿ ಎಲ್ಲ ಮಾಡುವಾಗ ನೀವು ಅಲ್ಲಿ ನಾವು ಹಳೆ ಕಂಟೆಸ್ಟೆಂಟ್ ಅನ್ನೋದು ಒಂದು ಪೋಸ್ ಕೊಡ್ತಾ ಇದ್ರಿ ನೋಡಿ. ನಮಗಿಲ್ಲಿ ನೋಡಿದ ತಕ್ಷಣ ಶುರು ಮಾಡ್ದ ಕಾಮಿಡಿ ಮಾಡೋಕ್ಕೆ. ನಿಮಗೆ ಉರ್ದೋಯ್ತು, ತಡ್ಕೊಳಕ್ಕಾಗ್ತಾ ಇಲ್ಲ, ಉರ್ದೋಯ್ತು. ಆಯಿತಾ? ಬಂದ ತಕ್ಷಣ ಫುಲ್ ಬರೀ ಇದೆ ನಿಮ್ಮದು. ನೀವಿಷ್ಟೆಲ್ಲ ರೂಲ್ಸು ಸ್ಟ್ರಿಕ್ಟು ಮಾಡೋರು Big Boss ಮನೆ ಹೋಟೆಲ್ ಕಾನ್ಸೆಪ್ಟ್ ಅನ್ನೋದಕ್ಕೆ ಒಪ್ಕೊಂಡು ಬರಬಾರ್ದಿತ್ತು. Big Boss ಮನೆಯಲ್ಲಿ ಇದ್ರ ಬದಲು ಆರ್ಮಿ ಕ್ಯಾಂಪ್ ಮಾಡಬೇಕಿತ್ತು. ಆಗ ನಮಗಿಲ್ಲಿನೂ ಸೈಲೆಂಟಾಗಿರ್ತಾ ಇದ್ದ ಅನಿಸುತ್ತೆ. ಅಲ್ಲಿ ನಿಮ್ಮ ಸ್ಟ್ರಿಕ್ಟ್ನೆಸ್ಸನ್ನೆಲ್ಲ ತೋರಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅನಿಸುತ್ತೆ ನನಗೆ. ಇದು ಹೋಟೆಲ್ಲು, ಸ್ಟಾರ್ ಹೋಟೆಲ್ಲು. ಒಬ್ಬ ಪಾಪ ಯಾರೋ ನಮಗಿಲ್ಲಿನ ಹೊಸ ಒಬ್ಬ ಸೇರ್ಪಡೆ ಕೆಲಸಕ್ಕೆ ಅಂತ ತಿಳ್ಕೊಳ್ಳೋಣ, ಅವನಿಗೆ ರೀತಿ ನೀತಿಗಳು ಗೊತ್ತಾಗಲ್ಲ. ನೀವು ಸ್ಟಾರ್ಟಿಂಗೇ ನೀವಾಗಲಿ, ವಿಕ್ರಮ್ ಆಗಲಿ, ರಜತ್ ಆಗಲಿ ಅವನ ಮೇಲೆ ಕೂಗಾಡ್ಕೊಂಡು ಸ್ಟ್ರಿಕ್ಟ್ ಮಾಡ್ಕೊಂಡು ಹೋದರೆ ಅವನಿಗೆ ಕೂಗಾಡೋಕ್ಕೆ, ಹೊಡೆದಾಡೋಕ್ಕೆ, ಬಡ್ದಾಡೋಕ್ಕೆ ಬರಲ್ಲ. ನೀವು ಸಿಟ್ಟಲ್ಲಿ ಆನ್ಸರ್ ಮಾಡಿದ್ರೆ ಅವನು ಕಾಮಿಡಿಯಾಗಿ ತಿರುಗೇಟ್ ಕೊಡ್ತಾನೆ. ಅವನು ಸುಮ್ಮನೆ ಕೂರೋ ಮಗ ಅಲ್ಲ ಮಂಜು ಅವರೇ, ತಿಳ್ಕೊಳ್ಳಿ. ಸ್ಟಾರ್ಟಿಂಗ್ಗೆ ನೀವು ಅದ್ರಿ ಹೋದ್ರಿ. ಏನು ಹೇಳಿದ್ರಿ ಗೊತ್ತಾ? Big Boss ಕಡೆಯಿಂದ ಅನೌನ್ಸ್ ಮಾಡ್ತಾರೆ, ಮಂಜು ಅವರು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ, ಕಂಕಣ ಭಾಗ್ಯ ಕೂಡಿ ಬರಲಿದೆ ಸದ್ಯದಲ್ಲಿ. ಆಗ ನಮ್ಮ ಗಿಲ್ಲಿ ಕೌಂಟರ್ ರೆಡಿ, ಎರಡನೇದ ಮೂರನೇದ ಅಲ್ಲಿ ನೀವು ಉರ್ದೋದ್ರಿ. ವಾ ಗಿಲ್ಲಿ ಸೂಪರ್. ಅದೇ ಅದೆಲ್ಲ ಆಗತ್ತೆ. ಅದೆಲ್ಲ ಆದಮೇಲೆ ಇವ್ದು ಕ್ವಾಟ್ಲೆ ತಡಿಯೋಕ್ಕಾಗ್ತದೆ ಅಲ್ಲ ಸರ್. ಯಾವ ಬ ಹೋಟೆಲಲ್ಲಿ ಇವರು ಅವ್ರು ಸರಿ ಇಲ್ಲ, ಸರ್ವಿಸ್ ಸರಿ ಇಲ್ಲ ಅಂದರೆ ನಮಗೆ ಅವ್ರು ಬೇಡ ಅಂತ ರಿಜೆಕ್ಟ್ ಮಾಡೋದು ಓಕೆ. ಇವರು ಬಲವಂತವಾಗಿ ಅವನಿಗೆ ಶೂ ಹಾಕ್ಸೋದೇನೋ ಇದಾಕೋದು ಅದೆಲ್ಲ ನೀವಲ್ಲ ಇದು ತಗೊಳ್ಳೋದು, ಮ್ಯಾನೇಜರ್ಗೆ ನೀವು ಹೇಳಬೇಕಾಗಿರೋದು. ನೀವ್ಯಾಕೆ ಅವನ್ನ ಇದು ಮಾಡ್ತಾ ಇದ್ದೀರಾ? ನೀವ್ಯಾರು? ನೀವು ಗೆಸ್ಟ್ ಗೆಸ್ಟ್ ಥರ ಇದ್ದರೆ ಚಂದ. ಅತಿಥಿಗಳು ಅತಿಥಿಗಳಾಗಿ ಬರಬೇಕು. ನಿಮಗಿಷ್ಟ ಇಲ್ಲ ಅಂದರೆ ಖಾಲಿ ಮಾಡ್ಕೊಂಡು ಹೋಗಬೇಕು, ಆಯಿತಾ? ಏನಪ್ಪ ನನಗೇನೋ ಏನೇನೋ ಸರಿ ಅಂತ ಅನ್ನಿಸ್ಲಿಲ್ಲ. ಲಾಸ್ಟಿಗೆ ಅದಾಗತ್ತೆ. ಅದೆಲ್ಲ ಆದಮೇಲೆ ಊಟದ ವಿಷಯ, ನಮ್ಮ ಚೈತ್ರ ಕುಂದಾಪುರ ಅವರಿಗೆ ಗಿಲ್ಲಿ ಪಾಪ ಬಡ್ಸೋಕೆ ಬರ್ತಾನೆ. ಗಿಲ್ಲಿ ಪಾಪ ಸರ್ವ್ ಮಾಡೋದು, ಅಲ್ಲಿ ಏನು ತಂದು ಕೊಟ್ಟರು ಬೌಲಲ್ಲಿ, ಯಾಕೆ ಚೈತ್ರನಿಗೆ ಉರಿದೋಗತ್ತೆ. ನನ್ನನ್ನು ಏನೋ ಅಂದ್ಕೊಂಡಿದೀಯಾ? ಗಿಲ್ಲಿ ಮನಸ್ಸಲ್ಲೇ ಅನ್ಕೊತಿದ್ದಾನೆ, ನಿನ್ನ ಆಟ ಎಲ್ಲ ನಾನು ಆಲ್ರೆಡಿ ನೋಡ್ಬಿಟ್ಟಿದ್ದೀನಮ್ಮ ಅಂತ. ಅಲ್ಲಿ ಪಾಪ ತಡ್ರಸಾಡ್ತಾನೆ, ಗೊತ್ತಾಗಲ್ಲ. ಏನೋ ಒಂಥರ ಓವರ್ ಆಯಿತು ಅಂತಲೂ ಅನ್ನಿಸ್ತಾ ಇತ್ತು ಗೈಸ್. ಮತ್ತು ಮಜಾನೂ ಬರ್ತಾ ಇತ್ತು ನಮ್ಮ ಗಿಲ್ಲಿ ಕ್ವಾಟ್ಲೆಗಳನ್ನ ನಿಜವಾಗಿ ಅತಿಥಿಗಳು ಸಹಿಸ್ಕೊತಾರ ಅಂತ.
ಅದೆಲ್ಲ ಆದಮೇಲೆ ಊಟ ಲಾಸ್ಟಲ್ಲಿ ಇನ್ನೊಂದು ಬಂತು. ಏನಪ್ಪ, ಮೋಕ್ಷಿತ ಹೇಳ್ತಾಳೆ, ಬ್ಯಾಚುಲರ್ ಪಾರ್ಟಿ ನಮ್ಮ ಅಣ್ಣ ಕರೆದಿದ್ದಾರೆ, ಎಂಜಾಯ್ ಮಾಡೋಕ್ಕೆ ಬಂದಿದ್ದೀವಿ. ಆಲ್ರೆಡಿ ಗಿಲ್ಲಿ ಕಾಟನ ತಡೆಯೋಕ್ಕಾಗದೆ ರೂಮ್ ಒಳಗೆ ಹಾಕಿ ಅಂತ ಗಿಲ್ಲಿನ ರೂಮಿಗೆ ಬಿಟ್ಟಿರ್ತಾರೆ ಗಾಯ್ಸ್. ರೂಮಿಗೆ ಬಿಟ್ಟಿದ್ದ ತಕ್ಷಣ ಇವನು ಅಲ್ಲಿಂದ ಕೌಂಟರ್ ಶುರು. ಇವನು ಆಲ್ರೆಡಿ ಇಷ್ಟೆಲ್ಲ ಆಟ ಆಡಿದ್ದು ನಮ್ಮ ಗಿಲ್ಲಿ ಆಲ್ರೆಡಿ ಸೋಮಾರಿ ಅನ್ನೋದು ಗೊತ್ತು, ಇವ್ರ ಜೊತೆ ಆಗಲ್ಲ ಅನ್ನೋದು ಗೊತ್ತು, ನನ್ನನ್ನೇ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ಗಿಲ್ಲಿಗೆ ಗೊತ್ತು. ಗಿಲ್ಲಿಗೆ ಆ್ಯಕ್ಚುಲಿ ಆರಾಮಾಗಿ ನೀನೆಲ್ಲೋ ಒಂದು ಕಡೆ ಹೋಗಿ ಮೂಲೆಯಲ್ಲಿ ಕೂತ್ಕೋ ಅನ್ನೋದು ಬೇಕಿತ್ತು. ಆದಷ್ಟು ಬೇಗ ಹೋಗು ರೂಮಲ್ಲಿ ಅಂತ ಕೂರ್ಸಾಯ್ತು. ಬ್ಯಾಚುಲರ್ ಪಾರ್ಟಿಗೆ ಅನ್ನ ಕರೆದಿರೋದು ಬಂದಿದ್ದೀನಿ ಅಂತ ಹೇಳುವಾಗ, ಹಾಗಾದರೆ ನೀವೆಲ್ಲ ಬಿಟ್ಟು ತಿನ್ನೋಕೆ ಬಂದಿದ್ದೀರಾ? ಅವರು ಕಾಮಿಡಿಯಾಗಿ ಹೇಳಿದಾಗ ಗಿಲ್ಲಿನೂ ಕಾಮಿಡಿಯಾಗಿ ಹೇಳಿದ್ರು. ಆಗ ರಜತ್ ಉರಿದೋಗ್ಬಿಡ್ತಾನೆ, ನಮ್ಮನ್ನು ಬಿಟ್ಟು ತಿನ್ನೋಕ್ಕೆ ಬಂದಿದೀಯ ಅಂತೀಯ, ನೀನು Big Boss ಮನೇಲಿ ಬಿಟ್ಟು ತಿಂತಾ ಇದೀಯಾ ಅಣ್ಣ ರಜತ್ ಅಣ್ಣ, Big Boss ಮನೆ ಅಂತ ಗಿಲ್ಲಿ ಕ ಇದು ಮಾಡಲಿಲ್ಲ. ಬ್ಯಾಚುಲರ್ ಪಾರ್ಟಿಗೆ ನೀವೆಲ್ಲ ಫ್ರೆಂಡ್ಸು ಅಣ್ಣನ ಹತ್ರ ಬಿಟ್ಟು ತಿನ್ನೋಕೆ ಬಂದಿದ್ದೀರಾ ಅಂದಿದ್ದು. ದಯವಿಟ್ಟು ಅರ್ಥ ಮಾಡ್ಕೊ, ನಮಗೂ ಹಾಗೆ ಅನಿಸಿದ್ದು, ಇಲ್ಲಿಗೆ ಅಂತ ಗಿಲ್ಲಿ ಹೇಳಿಲ್ಲ. ನೀವು ಆಲ್ರೆಡಿ ಗಿಲ್ಲಿ ಮಾತಿಗೆ ನೀವು ಎಲ್ಲ ತಬ್ಬಿಬ್ಬಾಗಿದ್ದೀರಾ, ಅವ್ರಿಗೆ ಆನ್ಸರ್ ಕೊಡೋಕ್ಕಾಗ್ತಾ ಇಲ್ಲ. ಆಮೇಲೆ ಎದ್ದು ಬಿಡ್ತಾನೆ ಮಂಜು. ಮಂಜು ಎದ್ಬಿಟ್ಟು ಅಲ್ಲಿಗೆ ಹೋಗೋದು, ಹಾಗೆ ಹೀಗೆ ಕೂಗಾಡ್ತಾ, ಮಂಜು ನಿಮ್ಮ ಬುದ್ಧಿ ಗೊತ್ತು, ನಿಮ್ಮನ್ನು ಹಿಂಗೆಲ್ಲ ಹಾಗೆ ಕಳಿಸಲ್ಲ, ಯಾರು ಜನ ಗೆಲ್ಸಿಲ್ಲ ಮಾರಾಯರೆ ನಿಮ್ಮನ್ನು. ನೀವು ನೀವು ಈಗಾದರೂ ಚೇಂಜ್ ಆಗಿ ಬರ್ಬೋದಿತ್ತಪ್ಪ, ನೀವೇನಪ್ಪ ಪುನಃ ಹಳೆ ಮಂಜು ಥರನೇ ಬಂದ್ಬಿಟ್ಟಿದ್ದೀರ. ರಜತ್ ನೀನು ಅಷ್ಟೇ, ನಿಂದು ಏನೇನೇನೇನೋ ವೀಡಿಯೋಗಳಾಗಿ ಏನೇನೋ ಅನುಭವಿಸ್ಬಿಟ್ಟಿದೀಯಾ. ಇಲ್ಲಾಂದ್ರೆ ಬೇರೆ ಥರ ಆಟಗಳನ್ನ ಮಾಡ್ಕೊಂಡು ಬಂದಿದ್ರೆ ಇನ್ನೂ ಜನಕ್ಕೆ ಮಜಾ ಸಿಗ್ತಾ ಬೇ ಇತ್ತು. ಹಳೆ ಥರದಲ್ಲಿ ಆಲ್ರೆಡಿ ನಿಮ್ಮೆಲ್ಲರದ ಆಟಗಳನ್ನ ನಾವು ನೋಡ್ಬಿಟ್ಟಿದ್ದೀವಿ, ನಿಮ್ಗಳೆಲ್ಲರ ವ್ಯಕ್ತಿತ್ವ ನಮಗೆ ಗೊತ್ತು. ಈ ಸಲ ಏನಾದರೂ ಒಂದು ಚೇಂಜಸ್ ಆಗಿ ಬಂದಿದ್ರೆ ನಾವೆಲ್ಲರೂ ಎಂಜಾಯ್ ಮಾಡ್ತಾ ಇದ್ವಿ. ನಮಗೇನು ಕೂಡ ಚೇಂಜಸ್ ಅನಿಸಿಲ್ಲ, ಒಂದೇ ಥರ ಹಳೆ ಪುಸ್ತಕಕ್ಕೆ ಹೊಸ ಹೆಸರಿಟ್ಟಂಗೆ ಕಾಣಿಸ್ತು ಅಷ್ಟೇ, ಬೇರೇನು ನೋ ಚಾನ್ಸ್, ಚೇಂಜಸ್ಸೇ ಇಲ್ಲ. ಮತ್ತು Big Boss ಅವರು ಕೂಡ ನಿಮ್ಮನ್ನು ಕಳಿಸುವಾಗ ಎಲ್ಲ ಥರದಲ್ಲೂ ನಿಮ್ಮನ್ನು ಈ ಥರ ಇರಬೇಕಂತ ಹೇಳಿ ಕಳಿಸಿಲ್ಲ ಅನಿಸುತ್ತೆ. ನೀವು ಹೋಟೆಲಿಗೆ ಬರೋ ಬದಲು ನಾನು ಮುಂಚೆನೇ ಹೇಳೋಗೆ ಯಾವುದಾದ್ರೂ ಆರ್ಮಿ ಕ್ಯಾಂಪಸ್ಸಿಗೆ ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು, ಅಲ್ಲಿ ಸ್ಟ್ರಿಕ್ಟು ವರ್ಕೌಟ್ ಆಗ್ತಾ ಇತ್ತು. ಈ ಮನೇಲಿ ಗಿಲ್ಲಿ ಇರೋವರೆಗೂ ಅದು ಚಾನ್ಸೇ ಇಲ್ಲ, ಬಿಟ್ಕೊಡಲ್ಲ, ಯಾರಿಗೂ ಹೆದರಲ್ಲ. ಗಿಲ್ಲಿದು ಪ್ಲಸ್ ಪಾಯಿಂಟೇ ಕಾಮಿಡಿ. ಅವನಿಗೆ ಹೇಗೆ ಎಲ್ಲಿ ಎಲ್ಲಿ ಕೊಡಬೇಕು ಕೊಡ್ತಾ ಇರ್ತಾನೆ, ಇಟ್ಕೊಳ್ಳೋ ಮಾತೇ ಇಲ್ಲ. ಆದರೂ ಗಿಲ್ಲಿದು ಸ್ವಲ್ಪ ಕೆಲವರಿಗೆ ಓವರ್ ಆಯಿತು ಅಂತ ಅನಿಸಿರ್ಬೋದು. ಇವರುಗಳು ಗೆಸ್ಟ್ಗಳು ಕೂಡ ಅದೇ ರೀತಿ ಇದ್ದಿದ್ರೆ ಗಿಲ್ಲಿ ಕೂಡ ಹಾಗೆ ಇರ್ತಾ ಇದ್ದ. ಸ್ಟಾರ್ಟಿಂಗಿಂದನೂ ಇವರು ಟಾರ್ಗೆಟ್ ಮಾಡ್ಕೊ ಬಂದಿರೋದ್ರಿಂದ ಗಿಲ್ಲಿ ಏನು ಮಾಡಬೇಕಂತ ಗೊತ್ತಿಲ್ಲ, ಕಾಮಿಡಿ ಮೂಲಕನೇ ಇವನು ಕೂಡ ಹಿಂದೆಯಿಂದ ಕೊಡ್ತಾ ಇದ್ದಾನೆ ಅಷ್ಟೆ. ಅದ್ರ ಜೊತೆಗೆ ರಜತ್ ನೀನು ಬಂದವನು ಸೀದಾ ಸ್ಟಾರ್ಟಿಂಗೇ ಬಂದು ಯಾರಾದರೂ ಹೋಟೆಲ್ ಸಿಬ್ಬಂದಿ ಜೊತೆ ಡ್ಯಾನ್ಸಿಂಗ್ ನಿಲ್ತಾರಪ್ಪ ಸ್ಟಾರ್ಟಿಂಗೆ? ನೀನು ಗಿಲ್ಲಿನ ಉರ್ಸೋಕ್ಕಾಗಿ ಕಾವ್ಯ ಮತ್ತು ಧನುಷ್ಗೆ ಡ್ಯಾನ್ಸ್ ಮಾಡೋಕ್ಕೆ ಬಿಟ್ಟೆ, ಗಿಲ್ಲಿ ಅಲ್ಲೇನೋ ಕೊಟ್ಟ. ಮತ್ತು ಕಾವು ಕಾವು ಅಂತ ನಿನಗೆ ಯಾಕಪ್ಪ? ನೀನು ಹೋಟೆಲ್ ಅತಿಥಿಯಾಗಿ ಬಂದ ಮೇಲೆ ಹಾಗೆ ಗಿಲ್ಲಿ ಅಲ್ಲೂ ಕೊಟ್ಟ. ನಿನಗಾಗ್ತಿಲ್ಲ ರಜತ್ ಗಿಲ್ಲಿನ ಫೇಸ್ ಮಾಡೋಕ್ಕೆ, ನಿನಗಾಗಲ್ಲಮ್ಮ, ಇಷ್ಟೇ. ಆಮೇಲೆ ನಮ್ಮ ಅಶ್ವಿನಿ ಅಶ್ವಿನಿ ವಾರ ಇಡೀ ಏನೇ ಮಾಡಿರ್ಬೋದು, ಏನೇ ಇರ್ಬೋದು, ಹೇಗೆ ಇರಲಿ, ಅಶ್ವಿನಿನ ಸ್ವಲ್ಪ ಬೆಂಡೆತ್ತಿ ಅಂತ ಹೇಳಿರ್ತಾರೋ ಏನೋ ಟಿ ಆರ್ ಪಿಗಾಗಿ Big Boss ಅವರು ಗೊತ್ತಿಲ್ಲ. ಕನ್ನಡ ಪದ ಬಳಕೆ ಮಾಡದೆ ಕರ್ನಾಟಕದ ಬಗ್ಗೆ ಮಾತಾಡಿ ಅಶ್ವಿನಿ ಹ್ಯಾಟ್ಸಪ್ಪು ಮಾತಾಡಿದ್ರಿ, ಆಯಿತಾ? ವಿಧಿ ಇಲ್ಲ, ಕ್ಲ್ಯಾಪ್ ಮಾಡಲೇಬೇಕು, ಗೆಸ್ಟ್ಗಳು ಚೆನ್ನಾಗಿ ಮಾತಾಡಿದ್ರು. ಇದೆಲ್ಲ ಒಂದು ಟಾಸ್ಕ, ಇದಕ್ಕೆಲ್ಲ ಒಂದೊಂದು ಟಿ ಆರ್ ಪಿ, ಇದಕ್ಕೆಲ್ಲ ಅಷ್ಟು ಆ ಥರ ಗೆಸ್ಟನ್ನು ಕಳಿಸಿ ನಿಮ್ಮ ಬೇಳೆನ ನೀವು ಬೇಯಿಸ್ಕೊಳ್ಳೋಕ್ಕೆ ಗಿಲ್ಲಿಗೆ ಮಕ್ಮಲ್ ಟೋಪಿ ಹಾಕೋಕ್ಕೆ ಮಾಡಿದ್ರಿ. ನಾಳೆ ಹೋಗುವಾಗ ಗಿಲ್ಲಿ ಡಬಲ್ ಡಬಲ್ ಮಕ್ಮಲ್ ಟೋಪಿ ಹಾಕಿಬಿಟ್ಟೆ ಹೋಗೋದು, ಕುಗ್ಗೋ ಮಾತೇ ಇಲ್ಲ, ಆಯಿತಾ? ಎನಿವೆ ಫ್ರೆಂಡ್ಸ್, ನಿಮಗೇನು ಅನ್ನಿಸ್ತು ಇವತ್ತು ವಿಡಿಯೋ Big Boss ನೋಡಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ನಿಮ್ಮ ಕಮೆಂಟ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Big Boss ನಾಳೆ ಮಜಾ ಇದೆ, ಗೆಸ್ಟ್ಗಳ ಮುಂದೆ ಹೋಟೆಲ್ ಸಿಬ್ಬಂದಿ ಡ್ಯಾನ್ಸ್, ಇದು ಯಾವ ಇದು ಗೊತ್ತಿಲ್ಲ, ನೋಡೋಣ. ಯಾರೆಲ್ಲ ಟೊಪ್ಪಿ ಹಾಕ್ತಾರೋ ಇಲ್ಲ ಸಿಬ್ಬಂದಿ ಅಯ್ಯೋ ಸಿಬ್ಬಂದಿಗಳಿಗೆ ಟೊಪ್ಪಿನ ಗೆಸ್ಟ್ಗಳು ಹಾಕ್ತಾರೋ ಇಲ್ಲ ಗೆಸ್ಟ್ ಕಾಟ ತಡೆಯೋಕ್ಕಾಗದೆ ಸಿಬ್ಬ ಅಲ್ಲ ಸಾರಿ ಸಿಬ್ಬಂದಿಗಳ ಕಾಟ ತಡೆಯೋಕ್ಕಾಗದೆ ಗೆಸ್ಟ್ಗಳು ಓಟಕ್ಕೆ ಇಳ್ತಾರ ಗೊತ್ತಿಲ್ಲ. ಒಟ್ಟಲ್ಲಿ ನಮ್ಮ ಗಿಲ್ಲಿ ಕಾಮಿಡಿ ಮಜಾ ಆಗಿತ್ತು, ಸೂಪರ್ ಆಗಿತ್ತು. ಆದರೆ ಪದೇ ಪದೇ ನಮ್ಮ ಗಿಲ್ಲಿ ಸಾರಿ ಕೇಳೋದು ಹೊಟ್ಟೆ ಉರಿತಾ ಇತ್ತು ಫ್ರೆಂಡ್ಸ್. ನಿಮಗೇನು ಅನ್ನಿಸ್ತು? Let's go. ನಾಳೆ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ಇಷ್ಟಪಡ್ತೀನಿ. Okay, bye, take care, love you all. Justice for Soujanya friends.